ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. ಹೇಗೆ? Good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಇವತ್ತು ಬೇಗನೆ ಎದ್ದ ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ನಾವಿವಾಗ ವರ್ಕ್ ಸ್ಟೇಷನ್ ಹತ್ರ ಬಂದಿದ್ದೇವೆ. ಆಲ್ರೆಡಿ ಬ್ರೇಕ್ಫಾಸ್ಟ್ ಇಟ್ಟಿದ್ದಾರೆ ರೀ, ನಥಿಂಗ್ ಸ್ಪೆಷಲ್ ಆ್ಯಸ್ ಯೂಶುವಲ್. ಇವಾಗ ಬ್ರೇಕ್ಫಾಸ್ಟ್ ಮಾಡಿ ವರ್ಕ್ನ ಸ್ಟಾರ್ಟ್ ಮಾಡೋಣ. ಉಪ್ಪಿಟ್ಟು ತಂದಿಟ್ಟು ತುಂಬ ಹೊತ್ತೈತೆ ಅನ್ಸುತ್ತೆ, ಕಂಪಾಗಿದೆ. ಬಿಸಿ ಬಿಸಿದ್ದ ಉಪ್ಪಿಟ್ಟು ತಿಂದ್ರೆ ಅದು ಟೇಸ್ಟೇ ಬೇರೆ. ಆರಿದ್ಮೇಲೆ ಉಪ್ಪಿಟ್ಟು ತಿಂದ್ರೆ. ನಾನು ನಿಮ್ಗೆ ಟಿಫಿನ್ ಆದಮೇಲೆ ಕನೆಕ್ಟ್ ಆಗ್ತೇನೆ. ಬ್ರೇಕ್ಫಾಸ್ಟ್ ಟೀ ಎಲ್ಲ ಮುಗೀತ್ರಿ, ವರ್ಕ್ ಸ್ಟಾರ್ಟ್ ಮಾಡೋಣ ಇವಾಗ. ನೋಡ್ರಿ, ಡಬಲ್ ಡಬಲ್ ವರ್ಕ್ ಆಯ್ತಾ. ನಿನ್ನೆ ನೈಟ್ ಮಲ್ಕೋಬೇಕಾರ ತಮ್ಮನೆಲ್ಲ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಿ ಮತ್ತು ಡಿಸ್ಕ್ರಿಪ್ಷನ್ಸ್ ಹಾಕಿದ್ದೆ, ಎರರ್ ಇಶ್ಯೂ ಆಗಿದೆ, ಹಾಗೇ ಇಲ್ಲ ಅದು. ಮತ್ತು ಇವಾಗ ರೀಕ್ರಿಯೇಷನ್ ಮಾಡಿ ಕಂಪ್ಲೀಟ್ ಮಾಡಿ ಆಯಿತು. ಡಬಲ್ ಡಬಲ್ ಕೆಲಸ ಆಗಿದೆ, ಏನು ಮಾಡೋಕ್ಕೆ ಬರೋಂಗಿಲ್ಲ. ಟೈಮ್ ಇವಾಗ ಹನ್ನೆರಡು ಗಂಟೆ ಹದಿನೈದು ನಿಮಿಷ. ಸ್ವಲ್ಪ ಮೆಡಿಕಲ್ ಶಾಪಿಗೆ ಹೋಗ್ಬಿಟ್ರಿ, ಹುಷಾರಿಲ್ಲ, ಆ ಮೆಡಿಸಿನ್ಸ್ ತೊಗೋಬೇಕಾ, ತೊಗೊಂಬಂದು ವರ್ಕ್ ಕಂಟಿನ್ಯೂ ಮಾಡೋಣ. ಸಿಸ್ಟಮ್ಸ್ ಎಲ್ಲ ಶಟ್ ಡೌನ್ ಮಾಡಿ ಆಯಿತಾ.
ನಾವು ಇವಾಗ on the way to the medical shop ಇದ್ದೇವೆ. ಸ್ಟಾಕ್ ಇಲ್ವಂತೆ, ಸಂಜೆ ಬರ್ತಿದ್ದು ತರಿಸ್ಕೊಡ್ತೀನಿ ಅಂದಿದ್ದಾರ. ಬಂದಮೇಲೆ ಬಂದು ಕಲೆಕ್ಟ್ ಮಾಡ್ಕೊಳ್ಳೋಣ. ನಾವು ಇವಾಗ ಬೇರೆ ಮೆಡಿಕಲ್ ಶಾಪಲ್ಲಿ ಕ್ರಾಸ್ ವೆರಿಫೈ ಮಾಡೋಣ.
ಹಲೋ.
ಎಲ್ಲ ಕಡೆದು ಕೇಳಾಯ್ತಾ, ಬಟ್ ಸ್ಟಾಕ್ ಇಲ್ಲ ಅನ್ನತ್ತಾರ. ಸಂಜೆ ತರಿಸ್ಕೊಡ್ತೇನೆ ಅಂದಿದ್ದಾರ. ಸಂಜೆ ನೋಡೋಣ್ರಿ, ಮನೆಗೆ ಹೋಗ್ಬಿಡೋಣ ಇವಾಗ. ಮಳೆ ಬರುವ ಎಲ್ಲ ಲಕ್ಷಣಗಳು ಕಾಣಿಸ್ತಿದಾವ. ನಿನ್ನೆ ಬೈಕಿಗೆ ಆಯಿಲ್ ಚೇಂಜ್ ಮಾಡಿದಾದ್ಮೇಲೆ ಸೌಂಡೇ ಚೇಂಜ್ ಆಗಿದೆ ರೀ. ಜಸ್ಟ್ ನಾವು ಮನೆಗೆ ಬಂದ್ವಿ, ಮಳೆ ಸ್ಟಾರ್ಟ್ ಆಯ್ತಾ. ಸಿಕ್ಕಾಪಟ್ಟೆ ತಲೆ ನೋಯ್ತದೆ, ಬಟ್ ಮನೆಯಲ್ಲಿ ಆಚೆ ಕಡೆ ಕರ್ಕೊಂಡು ಹೋಗ್ಬೇಕಂತ. ಮಳೆ ಬೇರೆ ಬರ್ತಾ ಇದೆ, ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ. ರೆಡಿ ಆಗಿಬಿಡೋಣ್ರಿ, ಹೊರಡೋ ಸಮಯ ಇದೆ. ಡನ್. ಒಂದು ಮೈಕ್ ಇತ್ತು ರೀ, ಮೈಕ್ ಓಕೆ ಇಲ್ಲಿದೆ, ಹೊರಡೋಣ. ಲೊಕೇಶನ್ ಇವಾಗ ಚೇತನಾ ಕಾಲೇಜ್ ಹೋಗ್ಬೇಕ್ರಿ. ನಮ್ಮ ತಂದೆಯವ್ರು ರೆಡಿಯಾಗಿ ವೇಟ್ ಮಾಡ್ತಿರ್ತಾರೆ, ನಮ್ಮದೇ ಲೇಟ್ ಆಯ್ತಾರೆ. ಹೊರಡೋ ಸಮಯ. ನಾವು ಇವಾಗ on the way to the Vidyanagar ಇದ್ದೇವೆ. ಸಿಕ್ಕಾಪಟ್ಟೆ ನೆಗಡಿ, ಕೆಮ್ಮು, ತಲೆನೋವು, ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ. ಆಲ್ಮೋಸ್ಟ್ ನಾವಿವಾಗ ನಿಯರ್ ಟು ಲೊಕೇಶನ್ ಇದ್ದಾವೆ. ಈ ಏರಿಯಾ ಏನದಿಲ್ರಿ, ಅಲ್ಟಿಮೇಟ್ ಇದೆ ನೋಡಿ. ಎಲ್ಲ ಶಾಪಿಂಗ್ ಮಾಲು, ಕಾಂಪ್ಲೆಕ್ಸ್ ಎಲ್ಲ ಎಲ್ಲ ಬಿಟ್ಟಿದೆ. ಬಟ್ ಹ್ಯಾವಿ ಡಿಮ್ಯಾಂಡ್ ಇದೆ ನೋಡ್ರಿ ಸುತ್ತಮುತ್ತ ಸೈಟ್ಸ್ಗೆಲ್ಲ. ಫೈನಲಿ ನಾವು ಆ ಲೊಕೇಶನ್ನ ರೀಚ್ ಆದ್ವಿ. ಫಂಕ್ಷನ್ ಸ್ಟಾರ್ಟ್ ಆಗಿದೆ, ಬರೋದೇ ಲೇಟ್ ಆಯ್ತಾ. ಫೈನಲಿ ನಾವು ನಮ್ಮ ಅಂಬಾರಿನ ಪಾರ್ಕ್ ಮಾಡಿ ಫಂಕ್ಷನ್ ಹಾಲ್ ಒಳಗಡೆ ಹೋಗ್ತಾ ಇದ್ದೇವೆ. ಏನು ಮಾಡ್ತೀರಿ, ಅವಸರದಾಗ ನನ್ನ ಮೊಬೈಲೇ ಬಿಟ್ಟು ಬಂದ್ಬಿಟ್ಟನೆ. ಎಲ್ಲಿ ಬಿಟ್ಟನೆ ಅಂತ ಗೊತ್ತಾಗುತ್ತಾ, ಫೋನ್ ಹಚ್ತಾ.
ಬಿಡ, ನಾನು ನಿನ್ನ ನೋಡಿರ್ಕಿಲ್ಲ.
ಜಸ್ಟ್ ಫಂಕ್ಷನ್ ಹಾಲಿಗೆ ಬಂದ್ವಿ ನೋಡ್ರಿ. ನಮ್ಮ ಅಜ್ಜಿಯವ್ರ ಅಕ್ಕಾರಿ ಅವರು ನಾಗಮ್ಮ ಅಂತ, ನಮ್ಮ ಅಜ್ಜಿಯವ್ರ ಹೆಸರು ಸಿದ್ದಮ್ಮ ಅಂತ. ಫಂಕ್ಷನ್ ಬಂದ್ವಿ, ಎಲ್ಲಾರನ್ನೂ ಭೇಟಿ ಆಗಾಯ್ತ. ನಮ್ಮ ಅಜ್ಜಿಗೆ ಎಂಬತ್ತಾರು ವಯಸ್ಸು ನೋಡ್ರಿ, ಇನ್ನೂ ಗಟ್ಟಿ ಅದಾರ, ಗಟ್ಟಿ ಮುಟ್ಟ ಅದಾರ, ಯಾವುದೇ ಸಮಸ್ಯೆ ಇಲ್ಲ. ಇವನ್ ನಲವತ್ತಂದ್ರೆ ಬಿ ಪಿ ಶುಗರ್ ಎಲ್ಲ ಕಾಮನ್ ಆಗ್ಬಿಟ್ಟವ. ಬಟ್ ಇವ್ರ ತಂಗಿಯವ್ರು ಅಂದ್ರೆ ನಮ್ಮ ಅಜ್ಜಿಯವ್ರು ಸಿದ್ದಮ್ಮ ಅವ್ರು ಇದ್ರ
ನಾನು ಬಿದ್ದಾನೆ, ಕಾಲು ನೋವು ಐತಿ.
ಇವಾಗ ಸ್ವಲ್ಪ ಬಿದ್ದು ಕಾಲು ನೋವು ಮಾಡ್ಕೊಂಡಾರಂತ. ಇವ್ರೇನ್ ಇದ್ದಾರಲ್ರಿ ಅಜ್ಜಿಯವ್ರ, ಇವ್ರ ನಮ್ಮ ತಂದೆ ತಾಯಿ ಅಕ್ಕವ್ರ ಇವ್ರು. ಅಂದ್ರೆ ನಮ್ಮ ತಂದೆ ಅವ್ರ ತಾಯಿಯವ್ರ ದಿವಂಗತ ಸಿದ್ದಮ್ಮ ಯಲ್ಲಪ್ಪ ಜ್ಯೋತಪ್ಪನವ್ರವ್ರ ಕೆಲವು ವರ್ಷಗಳಿಂದ ನಿಧನರಾದ್ರ ಸಡನ್ ಆಗಿ, ಅದು ರೀಸನ್ ಗೊತ್ತಿಲ್ರಿ. ಬಟ್ ಅವ್ರ ಅಕ್ಕವ್ರು ಇವ್ರ ಎಷ್ಟು ಆರೋಗ್ಯ ಚೆನ್ನಾಗಿತ್ತು ಅಂತಂದ್ರೆ ಅವ್ರದ್ದು ಬಿ ಪಿ ಇರಲಿಲ್ಲ, ಶುಗರ್ ಇಲ್ಲ. ಅದೇ ರೀತಿಯಾಗಿ ಇವ್ರು ಇವ್ರಿಗೂ ಬಿ ಪಿ ಇಲ್ಲ, ಶುಗರ್ ಇಲ್ಲ. ಅಂದ್ರೆ ಎಂಬತ್ತಾರು ವಯಸ್ಸು ನೋಡ್ರಿ, ಸಿಕ್ಕಾಪಟ್ಟೆ ಗಟ್ಟಿಮುಟ್ಟ ಇದಾರೆ. ಇನ್ನೂ ಕಣ್ಣು ಕಿವಿಗಳೆಲ್ಲ ಕರೆಕ್ಟಾಗಿ ವರ್ಕ್ ಮಾಡ್ತಾವ ನೋಡ್ರಿ. ಫಂಕ್ಷನ್ ಎಲ್ಲ ನಡೀತಿದ್ದಾರೆ, ಮೇಲ್ಗಡೆ ಊಟದ ಅರೇಂಜ್ಮೆಂಟ್ ಮಾಡಿದಾರ, ಊಟ ಮಾಡ್ಕೊಂಡ್ ಬರೋಣ. ತಂದೆಯವರು ಊಟ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ನಾವು ಊಟ ಮಾಡೋಣ ಇವಾಗ. ಹೋಳಿಗೆ ಮಾತ್ರ ಸೂಪರ್ ಆಗಿದೆ ಇದು. ರೊಟ್ಟಿ ಮತ್ತು ಹೋಳಿಗೆನ ತಿಂದಾಯ್ತು, ರೈಸ್ ಹಾಕ್ಸ್ಕೊಂಡ್ ಬಂದಿದ್ದೀನಿ. ಫೈನಲಿ ಊಟ ಎಲ್ಲ ಆಯ್ತಾ. ಬ್ಯಾಂಕರ್ಸ್ ಭವನ ಟಾಪ್ ವ್ಯೂವಿಂದ ನೋಡ್ರಿ ಇದು ಯಾವ ಥರ ಕಾಣಿಸುತ್ತೆ ಸುತ್ತಮುತ್ತಲಿನ ಪ್ರದೇಶಗಳೆಲ್ಲ.
ಫೈನಲಿ ಊಟ ಎಲ್ಲ ಆಯ್ತಾ, ನಾವು ಹೊರಡೋಣ. Hi, hello, hi hi. Almost function ಎಲ್ಲ ಮುಗೀತ್ರಿ, ಊಟನೂ ಮಾಡಿದ್ವಿ, ಅಮ್ಮನೂ ಭೇಟಾದ್ವಿ. ಸಂಪ ಇವಾಗ ಮನೆ ಹೊರಡೋ ಟೈಮ್ ನೋಡ್ರಿ. ಫಂಕ್ಷನ್ ತುಂಬ ಚೆನ್ನಾಗಾಯ್ತು. ಆಫ್ಟರ್ ಲಾಂಗ್ ಟೈಮ್ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಸಿಕ್ಕಿದ್ರೆ. ಜಸ್ಟ್ ನಾವು ಫಂಕ್ಷನ್ ಮುಗಿಸ್ಕೊಂಡ ತಂದೆಯವರ ಫ್ರೆಂಡ್ ಭೇಟಾಗಿ ಹೋಗೋಬೇಕಾ, ಅದಕ್ಕೋಸ್ಕರ ತಂದೆಯವ್ರ ಫ್ರೆಂಡ್ ಮನೆಗೆ ಹೋಗ್ತಿದ್ದಾವೆ. ಒಳಗಡೆ ಹೋಗಿ ಬಂದಾದ್ಮೇಲೆ ಕನೆಕ್ಟ್ ಆಗ್ತೇನೆ.
A few moments later.
ಮಾತಾಡ್ಸ್ಕೊಂಡ just ನಾವು ಆಚೆ ಕಡೆ ಬಂದು ಮನೆಗೆ ಹೊರಡ್ತಾ ಇದ್ದೇವೆ. ಬಟ್ ಅಂಕಲ್ ಸಿಗ್ಲಿಲ್ಲ, ಮೇಲೆ ನೇಟಿವ್ ಹೋಗಿದ್ದಾರೆ ಅಂತಂದ್ರೆ. ಅಣ್ಣವ್ರು ಇದ್ರೆ ಅಣ್ಣವ್ರು ಮಾತಾಡ್ಸ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಜಸ್ಟ್ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಫ್ರೆಶ್ ಅಪ್ ಆಗಿ ವರ್ಕ್ ಸ್ಟಾರ್ಟ್ ಮಾಡೋಣ. ಬಟ್ ವರ್ಕ್ ಮಾಡೋ ಮೂಡಲ್ಲಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ತಲೆನೋವು, ನೆಗಡಿ ಕೆಮ್ಮು. ಪ್ರಯತ್ನ ಮಾಡೋಣ, ವರ್ಕ್ ಸ್ಟಾರ್ಟ್ ಮಾಡೋಣ ಇವಾಗ. ಸಿಸ್ಟಮ್ಸ್ ಎಲ್ಲ ಸ್ಟಾರ್ಟ್ ಆಯ್ತು ರೀ. ಪ್ರಾಜೆಕ್ಟ್ ಇಂಪೋರ್ಟ್ ಮಾಡ್ಕೊಂಡು ಎಡಿಟಿಂಗ್ ಸ್ಟಾರ್ಟ್ ಮಾಡೋಣ.
ಹಾಂ ರೀ, ಹದಿನೈದರಿಂದ ಇಪ್ಪತ್ತು ದಿನ ರೀ. ಹಾಂ ಹಾಂ ರೀ.
ಅಂದಾಜು.
ಅಂದ್ರೆ ಮತ್ತ್ ಮುಂದೆ ಹೋತ.
ಬಟ್ ನಿನಗೆ ಎಲ್ಲಾ ಸೌಕರ್ಯ ಮಷಿನರಿ ಎಲ್ಲಾ ತರ ನೀ ಸೌಕರ್ಯ ಇತ್ತು ಒಂದ್ ಇಪ್ಪತ್ತು.
ಇದುವರೆ ಒಂದು ಇಪ್ ಇಪ್ಪತ್ತು ದಿನದಾಗ ನಾವ್ ಮಾಡಿದೇವ್ ನೋಡ್ರಿ. ಇಪ್ಪತ್ತು ದಿನದಾಗ ಮಾಡಿದೇವ್ರಿ.
ಬಾಬಾ ಬಾಬಾ ಬಾಬಾ, ಟೈಮ್ ಇವಾಗ ಏಳು ಗಂಟೆ ಆಗಿದೆ. ಕಂಟಿನ್ಯೂಸ್ ಕುಂತು ಕುಂತು ಸಾಕಾಗಿದೆ. ಜಸ್ಟ್ ನಮ್ದು ಇವಾಗ ಇಪ್ಪತ್ತಾರು ನಿಮಿಷ ಇಪ್ಪತ್ತು ಸೆಕೆಂಡು ಹದಿನಾಲ್ಕು milli second video editing complete ಆಗಿದೆ. ಜಸ್ಟ್ ಬೇಸಿಕ್ ಕ್ರಾಪಿಂಗ್ ಆಗಿರೋದು, ಫೈನ್ ಟ್ಯೂನ್ ಆಗಿರೋಲ್ಲ, ಜಸ್ಟ್ ಕ್ರಾಪಿಂಗ್ ಆಗಿರೋದು. ಬೆಳಗ್ಗೆ ಮೆಡಿಕಲ್ ಶಾಪಿಗೆ ಹೋದಾಗ ಮೆಡಿಸಿನ್ ಬಂದಿಲ್ಲ, ಸಂಜೆ ಫೋನ್ ಮಾಡ್ತೀನಿ ಅಂತಾರೆ. ಏಳು ಗಂಟೆ ಆಗಿದೆ, ಒಂದ್ಸಲ ಚೆಕ್ ಮಾಡ್ಕೊಂಬರೋಣ್ರಿ. ಸ್ವಲ್ಪ ಗ್ಯಾಪ್ ತೊಗೊಂಡಂಗೆ ಆಗ್ತೈತೆ. ಕಂಟಿನ್ಯೂಸ್ ವರ್ಕ್ ಮಾಡಿ ಮಾಡಿ ಬ್ಯಾಕ್ ಪೇನ್ ಆಗತೈತಿ, ನಮ್ಗೆ ತಲೆನೂ ಸ್ಟಾರ್ಟ್ ಆಗಿದೆ. ಇವತ್ತು ಪ್ರಾಜೆಕ್ಟ್ ಮುಗಿಸ್ಬೇಕಿತ್ತು. ಜಸ್ಟ್ ಕ್ರಾಪಿಂಗ್ಸ್ ಮುಗಿದ್ರೆ ನಾಳೆ ಡ್ರೋನ್ ಫುಟೇಜಸ್ ಆ್ಯಡ್ ಮಾಡಿ ಫೈನಲ್ ಮಾಡೋಕ್ಕೆ ಬರ್ತೈತೆ. ವರ್ಕ್ ಮಾಡೋಕ್ಕಂತ ಟೈಮ್ ಹೋದಾಗ ಗೊತ್ತಾಗಿಲ್ಲ ನೋಡ್ರಿ, ಹಿಂಗೈತಿ ಜೀವನ. ಹೋಗಿ ಬರೋಣ್ರಿ ಮೆಡಿಕಲ್ ಶಾಪಿಗೆ. ಇವಾಗ ಧ್ವನಿ ಚೇಂಜ್ ಆಗಿಬಿಟ್ಟಿದೆ. ನಾನು ನಿಮಗೆ ಮೆಡಿಕಲ್ ಶಾಪಲ್ಲೇ ಕನೆಕ್ಟ್ ಆಗ್ತೇನೆ. ಇನ್ನೂ ಬಂದಿಲ್ಲ ಅಂತ ಇನ್ನೊಂದು ಹಾಫ್ ಆನ್ ಅವರ್ ಆಗ್ತೈತೆ ಅಂತ ಏನು ಮಾಡೋದು, ಮತ್ತೆ ರಿಟರ್ನ್ ಹೋಗುತ್ತೆ ಇವಾಗ. ಜಸ್ಟ್ ಮನೆಗೆ ಬಂದ್ವಿ, ಫೋನ್ ಮಾಡ್ತೇನೆ ಅಂತ ಹೇಳಿದಾರೆ, ಮಾತಾಡೋಕೆ ಆಗ್ತಿಲ್ಲ, ನೋಡೋಣ. ಹಾಂ ಸರಿ ದಾರು, ಓಕೆ ಬಾಯ್. ಆಲ್ಮೋಸ್ಟ್ ಅಲ್ಲ ವರ್ಕ್ ಪ್ಲ್ಯಾನಿಂಗ್ ನಡೀತಿತ್ತ, ದರ್ರೋಡ್ ಜೊತೆ ಮಾತಾಡ್ತಿದ್ದೆ, ಫೋನ್ ಕಟ್ಟಾಯ್ತೆ. ಅವ್ನು ಮೆಡಿಕಲ್ ಶಾಪ್ ಅವ್ನು ಫೋನ್ ಮಾಡುವಲ್ಲ, ನೋಡೋಣ ಅಂತ. ಟೈಮ್ ಇವಾಗ ಎಷ್ಟಾಗಿದೆಪ್ಪ ಅಂತಂದ್ರೆ ಏಳು ಗಂಟೆ ಇಪ್ಪತ್ತೈದು ನಿಮಿಷ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ ಮಂಜುನಾಥ್ ನಿಮಗೆ ಧನ್ಯವಾದಗಳು. ಬಾಯ್.